ಜ್ಞಾನದ ಅಧಿಪತಿ ಮತ್ತು ಗ್ರಹಗಳ ಗುರು ಬೃಹಸ್ಪತಿಯ ನೇರ ಅನುಗ್ರಹಕ್ಕೆ ಪಾತ್ರರಾದ ಧನುರಾಶಿಯವರೇ, ನಿಮ್ಮ ಬದುಕಿನ ಬತ್ತಳಿಕೆಯಲ್ಲಿ ಈಗ ವಿಜಯದ ಹೂದೋನಗಳು ಸಿದ್ಧವಾಗಿವೆ. ಧನುರಾಶಿಯವರೆಂದರೆ ಗುರಿ ಇಟ್ಟರೆ ಗುಬ್ಬಚ್ಚಿಯ ಕಣ್ಣಿಗೂ ಹೊಡೆಯಬಲ್ಲ ಅಪ್ರತಿಮ ಬಿಲ್ವಿದ್ಯೆಗಾರರು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ನಿಮ್ಮ ಬಿಲ್ಲು ಮುರಿದು ಹೋಗಿದೆಯಾ ಅಥವಾ ನಿಮ್ಮ ಗುರಿ ತಪ್ಪುತ್ತಿದೆಯಾ ಎನ್ನುವ ಆತಂಕ ನಿಮ್ಮನ್ನು ಕಾಡುತ್ತಿರಬಹುದು. ಧನುರಾಶಿಯವರೇ, ಎದೆಗುಂದಬೇಡಿ. ಈ 2026ರ ಫೆಬ್ರವರಿ ತಿಂಗಳು ಅಗ್ನಿ ಪರೀಕ್ಷೆಯ ನಂತರ ಸಿಗುವ ಬಂಗಾರದ ಪದಕದಂತೆ ನಿಮ್ಮ ಬದುಕಿಗೆ ಬರಲಿದೆ. ಇದು ಕೇವಲ ಹೊಸ ತಿಂಗಳಲ್ಲ, ಇದು ನಿಮ್ಮ ಜ್ಞಾನಕ್ಕೆ ಜಗತ್ತು ತಲೆಬಾಗುವ ವಿಶ್ವಗುರು ಪಟ್ಟದ ಕಾಲ. ನಿಮ್ಮ ಈ ಧರ್ಮದ ಹಾದಿಯೇ ನಿಮಗೆ ಸಿಂಹಾಸನ ಕೊಡಿಸಲಿದೆಯಾ ಅಥವಾ ನಿಮ್ಮ ಅತಿಯಾದ ಉದಾರತನ ನಿಮ್ಮನ್ನೇ ಭಿಕ್ಷಾಪಾತ್ರೆ ಹಿಡಿಯುವಂತೆ ಮಾಡಲಿದೆಯಾ ಎನ್ನುವ ಬೆಚ್ಚಿ ಬೀಳಿಸುವ ರಹಸ್ಯವನ್ನು ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಲಿದ್ದೇನೆ. ಈ ವಿಡಿಯೋದ ಕೊನೆಯಲ್ಲಿ ನಾನು ನೀಡುವ ಆ ಒಂದು ರಹಸ್ಯ ಪರಿಹಾರ ನಿಮ್ಮ ಹಣೆಬರಹವನ್ನೇ ಬದಲಿಸಬಲ್ಲದು. ಆದ್ದರಿಂದ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ಸೌದೆಯಂತೆ ತೆರೆಯುವ ಮುನ್ನ ನಿಮ್ಮ ಜೀವನದ ಎಲ್ಲ ಅಡೆತಡೆಗಳು ಭಸ್ಮವಾಗಿ ಸಾಕ್ಷಾತ್ ದಕ್ಷಿಣಾಮೂರ್ತಿ ಮತ್ತು ಸಾಯಿಬಾಬಾರ ಅನುಗ್ರಹ ನಿಮ್ಮ ಮೇಲಿರಲು ಈ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಗುರುದೇವ್ ಅಥವಾ ಓಂ ನಮೋ ನಾರಾಯಣಾಯ ಎಂದು ಬರೆಯಿರಿ. ನಿಮ್ಮ ಈ ಒಂದು ಶ್ರದ್ಧೆಯ ನುಡಿ ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕನ್ನು ತರಲಿದೆ. ಆದರೆ ಧನುರಾಶಿಯವರೇ, ಈ ಪ್ರಗತಿಯ ಹಾದಿಯಲ್ಲಿ ಒಂದು ದೈವಿಕ ಅಗ್ನಿ ಪರೀಕ್ಷೆಯಂತಹ ಸವಾಲು ನಿಮ್ಮ ದಾರಿಗೆ ಅಡ್ಡ ಬರಲಿದೆ. ಗ್ರಹಗಳ ಅತ್ಯಂತ ಗೌಪ್ಯ ವಿಶ್ಲೇಷಣೆಯ ಪ್ರಕಾರ ಈ ಫೆಬ್ರವರಿ ತಿಂಗಳಲ್ಲಿ ನೀವು ಅತಿಯಾಗಿ ಗೌರವಿಸುವ ಒಬ್ಬ ಧಾರ್ಮಿಕ ಮುಖಂಡ ಅಥವಾ ಮಾರ್ಗದರ್ಶಕನ ಸೋಗಿನಲ್ಲಿರುವ ವ್ಯಕ್ತಿಯೊಬ್ಬರು ನಿಮ್ಮ ನಂಬಿಕೆಯನ್ನು ಬಂಡವಾಳ ಮಾಡಿಕೊಂಡು ನಿಮ್ಮ ಆಸ್ತಿ ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ಫಂಡ್ ಅನ್ನು ಹರಕೆಯ ಹೆಸರಿನಲ್ಲಿ ದೋಚಲು ಸಂಚು ರೂಪಿಸುತ್ತಿದ್ದಾರೆ. ನೀವು ಯಾರನ್ನೂ ಸಾಕ್ಷಾತ್ ದೇವರು ಎಂದು ನಂಬಿದ್ದೀರೋ ಅದೇ ವ್ಯಕ್ತಿ ನಿಮ್ಮನ್ನು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಅನಾಥರನ್ನಾಗಿ ಮಾಡಲು ಸಜ್ಜಾಗಿದ್ದಾರೆ. ಈ ಗುರುದ್ರೋಹದ ಸವಾಲು ನಿಮ್ಮನ್ನು ಧಾರ್ಮಿಕವಾಗಿ ದಿಕ್ಕೆಡಿಸಬಹುದು. ಯಾರ ಮುಂದೆ ನಿಮ್ಮ ಕುಟುಂಬದ ರಹಸ್ಯಗಳನ್ನು ಬಿಚ್ಚಿಡಬೇಕು ಮತ್ತು ಯಾರಿಗೆ ದಾನದ ಹೆಸರಿನಲ್ಲಿ ಹಣ ನೀಡಬೇಕು ಎನ್ನುವ ವಿಷಯದಲ್ಲಿ ನೀವು ಈ ತಿಂಗಳು ಅತ್ಯಂತ ಕಟುವಾದ ಜಾಗೃತಿ ವಹಿಸಬೇಕು. ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬಂದರೆ ಫೆಬ್ರವರಿ ತಿಂಗಳು ನಿಮಗೆ ಒಂದು ಗೌರವದ ಶಿಖರವನ್ನು ಹೊತ್ತು ತರುತ್ತಿದೆ. ಉದ್ಯೋಗದಲ್ಲಿರುವವರಿಗೆ ತಿಂಗಳ ದ್ವಿತೀಯಾರ್ಧದಲ್ಲಿ ಅತ್ಯಂತ ಉನ್ನತ ಮಟ್ಟದ ಯಶಸ್ಸನ್ನು ತರಲಿದೆ. ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸರ್ಕಾರಿ ಕೆಲಸದ ಆಫರ್ ಅಥವಾ ವಿದೇಶಿ ಕಂಪನಿಗಳಲ್ಲಿ ಉನ್ನತ ಸಲಹೆಗಾರ ಹುದ್ದೆ, ಕನ್ಸಲ್ಟೆಂಟ್ ರೋಲ್ ಈಗ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ.
ಶಿಕ್ಷಣ ಕ್ಷೇತ್ರ, ಕಾನೂನು ಇಲಾಖೆ ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ಇರುವವರಿಗೆ ಈ ತಿಂಗಳು ವಿಶೇಷ ಅವಾರ್ಡ್ ಅಥವಾ ಸಾರ್ವಜನಿಕ ಸನ್ಮಾನದ ಯೋಗ ಪ್ರಬಲವಾಗಿದೆ. ಆದರೆ ವೀಕ್ಷಕರೇ, ಕಚೇರಿಯಲ್ಲಿ ನಿಮ್ಮನ್ನು ಹಣಿಯಲು ಹೊಂಚು ಹಾಕುವ ನಿಮ್ಮ ಹಳೆಯ ಶತ್ರುಗಳು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ತನಿಖೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮ ಪ್ರತಿಯೊಂದು ವ್ಯವಹಾರವೂ ಕಾಗದದ ಮೇಲೆ ಪಕ್ಕಾ ಇರಲಿ. ವ್ಯಾಪಾರಸ್ಥರಿಗೆ ಈ ತಿಂಗಳು ಬಂಗಾರ, ಧಾನ್ಯಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳ ವ್ಯವಹಾರದಲ್ಲಿ ಕೋಟಿಗಟ್ಟಲೆ ಲಾಭದ ಸುಳಿವು ಇದೆ. ವೀಕ್ಷಕರೇ, ನಿಮ್ಮ ಉದ್ಯೋಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಬೇಕೆಂದು ನೀವು ಬಯಸುವುದಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಆರ್ಥಿಕ ಸ್ಥಿತಿಯ ಬಗ್ಗೆ ಹೇಳುವುದಾದರೆ, ಧನುರಾಶಿಯವರ ಪಾಲಿಗೆ ಈ ತಿಂಗಳು ಅಕ್ಷಯ ಪಾತ್ರೆ ಸಿಕ್ಕಂತೆ. ಯಾವುದೋ ಮರೆತು ಹೋದ ಹಳೆಯ ಇನ್ಶೂರೆನ್ಸ್ ಪಾಲಿಸಿ ಅಥವಾ ಹಿರಿಯರಿಂದ ಬರಬೇಕಾದ ಪಿತ್ರಾರ್ಜಿತ ಆಸ್ತಿಯು ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರಲಿದೆ. ಇದರಿಂದ ನಿಮ್ಮ ಹಳೆಯ ಎಲ್ಲಾ ಸಾಲಬಾಧೆಗಳು ಕರ್ಪೂರದಂತೆ ಮಾಯವಾಗಲಿವೆ. ಹಣಕಾಸಿನ ಸ್ಥಿತಿಯು ಎಷ್ಟು ಸದೃಢವಾಗಲಿದೆ ಎಂದರೆ, ನೀವು ಹೊಸ ಸ್ವಂತ ಮನೆ ಖರೀದಿಸಲು ಅಥವಾ ಮಗುವಿನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ದೊಡ್ಡ ಮೊತ್ತದ ಹೂಡಿಕೆ ಮಾಡಲು ಮುಂಗಡ ಹಣ ಪಾವತಿಸಲಿದ್ದೀರಿ. ಆದರೆ ವೀಕ್ಷಕರೇ, ಇಲ್ಲಿ ಒಂದು ಎಚ್ಚರಿಕೆ ಇದೆ. ಈ ತಿಂಗಳು ನೀವು ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿ ಧರ್ಮದ ಹೆಸರಿನಲ್ಲಿ ಅಥವಾ ಅನ್ಯರ ಆಪತ್ತಿಗೆ ಎಂದು ನಿಮ್ಮ ಎಲ್ಲಾ ಉಳಿತಾಯವನ್ನು ಕೊಡಬೇಡಿ. ಉದಾರತನದ ಹೆಸರಿನಲ್ಲಿ ನೀವು ಮಾಡುವ ಈ ಅತಿಯಾದ ದಾನ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ದೂಡಬಹುದು. ಕುಟುಂಬ ಮತ್ತು ಸಂಬಂಧಗಳ ವಿಚಾರದಲ್ಲಿ ಈ ತಿಂಗಳು ಒಂದು ಮಹೋತ್ಸವದಂತೆ ಇರಲಿದೆ. ಮನೆಯಲ್ಲಿ ಮದುವೆ ಅಥವಾ ಶುಭ ಸಮಾರಂಭಗಳು ನಡೆಯುವ ಸಂಭವವಿದ್ದು, ಇದರಿಂದ ಮನೆಯಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಅವಿವಾಹಿತರಿಗೆ ಈ ತಿಂಗಳು ಅತ್ಯಂತ ಸುಸಂಸ್ಕೃತ ಮತ್ತು ಉನ್ನತ ವಿದ್ಯಾಭ್ಯಾಸ ಹೊಂದಿರುವ ಜೀವನ ಸಂಗಾತಿ ಸಿಗುವ ಯೋಗವಿದೆ. ದಾಂಪತ್ಯ ಜೀವನದಲ್ಲಿ ಸಂಗಾತಿಯೊಡನೆ ಸಣ್ಣ ವಿಚಾರಕ್ಕೆ ದೊಡ್ಡ ವಾಗ್ವಾದಗಳಾಗುವ ಸಾಧ್ಯತೆ ಇದೆ. ನಿಮ್ಮ ನೇರ ನುಡಿಯನ್ನು ಸ್ವಲ್ಪ ನಿಯಂತ್ರಿಸಿ. ಮಕ್ಕಳ ಪ್ರಗತಿಯು ನಿಮಗೆ ಹೆಮ್ಮೆ ತರಲಿದ್ದು, ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ದೊಡ್ಡ ಸಾಧನೆ ಮಾಡುವ ಲಕ್ಷಣಗಳಿವೆ. ಹಿರಿಯರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ವಿಶೇಷವಾಗಿ ತಂದೆಯವರ ಆರೋಗ್ಯಕ್ಕಾಗಿ ಅನಿರೀಕ್ಷಿತವಾಗಿ ಆಸ್ಪತ್ರೆಗೆ ಅಲೆಯುವ ಸಂದರ್ಭ ಎದುರಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ಲಿವರ್, ಯಕೃತ್ತು ಮತ್ತು ಸೊಂಟದ ಕೆಳಭಾಗದ ನೋವಿನ ಬಗ್ಗೆ ಜಾಗ್ರತೆ ವಹಿಸಬೇಕು. ಅತಿಯಾದ ಮಾನಸಿಕ ಒತ್ತಡವು ನಿಮ್ಮ ನಿದ್ರೆಯ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಪ್ರತಿದಿನ ಓಂಕಾರ ಪಠಣ ಅಥವಾ ಪ್ರಾಣಾಯಾಮ ಮಾಡುವುದು ಅತ್ಯಗತ್ಯ. ವಾಹನ ಚಾಲನೆ ಮಾಡುವಾಗ ಅತೀವ ಎಚ್ಚರಿಕೆ ಇರಲಿ. ಅದರಲ್ಲೂ ದೀರ್ಘ ದೂರದ ಪ್ರಯಾಣದ ವೇಳೆ ಗ್ರಹಗಳ ಸಂಚಾರವು ಸಣ್ಣಪುಟ್ಟ ಅಪಾಯದ ಸೂಚನೆ ನೀಡುತ್ತಿದೆ. ಹವಾಮಾನ ಬದಲಾವಣೆಯಿಂದಾಗಿ ಉಸಿರಾಟದ ಸಮಸ್ಯೆ ಕಾಡಬಹುದು. ಆರೋಗ್ಯವೇ ಮೊದಲ ಆದ್ಯತೆಯಾಗಿರಲಿ. ಈಗ ನಿಮ್ಮ ಮುಂದೆ ಇರುವ ಆ ಮಾರ್ಗದರ್ಶಕನ ವಂಚನೆಯ ಸವಾಲಿಗೆ ಪರಿಹಾರ ಏನು ಎನ್ನುವುದನ್ನು ತಿಳಿಯೋಣ.
ವೀಕ್ಷಕರೇ, ಈ ನಕಾರಾತ್ಮಕ ದೃಷ್ಟಿ ಮತ್ತು ವಂಚನೆಯಿಂದ ಪಾರಾಗಲು ಈ ತಿಂಗಳ ಪ್ರತಿ ಗುರುವಾರದಂದು ದತ್ತಾತ್ರೇಯ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಳದಿ ಹೂವುಗಳಿಂದ ಪೂಜೆ ಮಾಡಿಸಿ ಮತ್ತು ಕಡಲೆ ಬೇಳೆಯನ್ನು ದಾನ ಮಾಡಿ. ಪ್ರತಿದಿನ ಬೆಳಗ್ಗೆ ಗುರುಚರಿತ್ರೆ ಪಠಿಸಿ ಅಥವಾ ಕೇಳಿಸಿಕೊಳ್ಳಿ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಅಥವಾ ವಿದ್ಯಾಭ್ಯಾಸಕ್ಕೆ ನೆರವು ನೀಡುವುದರಿಂದ ನಿಮ್ಮ ಜಾತಕದ ಗುರುದೋಷ ನಿವಾರಣೆಯಾಗಿ ನಿಮಗೆ ಮೋಸ ಮಾಡುವವರ ಮುಖವಾಡ ಕಳಚುತ್ತದೆ. ಇದು ನಿಮ್ಮ ಸುತ್ತ ಒಂದು ದೈವಿಕ ರಕ್ಷಣಾ ಕವಚವನ್ನು ನಿರ್ಮಿಸಿ ನಿಮಗೆ ಸರ್ವತೋಮುಖ ಜಯ ತಂದುಕೊಡುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ನಿಜಕ್ಕೂ ಕ್ಯೂರಿಯಾಸಿಟಿ ಮತ್ತು ರೋಮಾಂಚನ ಉಂಟು ಮಾಡಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಧನುರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಜಾಗೃತರಾಗಲು ಸಹಾಯ ಮಾಡಿ. ಮರೆಯದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಬೆಂಬಲ ನೀಡಿ. ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಮಸ್ಕಾರ.